ಬೆಗಡಿನಲಿ ಮುದ ಖೇದ ನಯನಾಂಬುಗಳುಳ್ ಆನಂದಾಶ್ರು ಶೋಕದ ಬಗೆಯುಳ್ ಉಬ್ಬಿದ ನಗೆಯಲ ಸ್ವೇದದಲ್ಲಿ ರೋಮಾಂಚ ದುಗುಡದಲ್ಲಿ ಪರಿತೋಷ ಕಂದಿದ ಮುಗದಲ್ಲಿ ಉಜ್ವಲ ವೃತ್ತಿ ಭೀಷ್ಮಾದಿಗಳೊಳಗೆ ಪಲ್ಲಟಿಸುತ್ತಿರ್ತುದು ಪಡಿಮುಹೂರ್ತದಲ್ಲಿ.
ಭೀಷ್ಮಾದಿಗಳ ವದನದಲ್ಲಿ ಕ್ಷಣ ಕ್ಷಣಕ್ಕೂ ಬೇರೆ ಬೇರೆ ಭಾವನೆಗಳು ಮೂಡಿ ಮರೆಯಾಗುತ್ತಿದ್ದವು. ಅಚ್ಚರಿಯೊಡನೆ ಸಂತಸ, ದುಃಖ, ದುಃಖಾಶ್ರುವಿನ ಜೊತೆ ಜೊತೆಗೆ ಆನಂದಾಶ್ರು, ಶೋಕ ತಪ್ತ ಮನದಲ್ಲಿ ನಗೆಯ ಉಬ್ಬು, ಸ್ವೇದದೊಡನೆ ಸಹರ್ಷ ರೋಮಾಂಚನ, ದುಗುಡದೊಡನೆ ಸಂತಸ, ಬಾಡಿದ ಮುಖದಲ್ಲಿ ಕಾಂತಿ. ಹೀಗೆ ಅನುಕ್ಷಣವೂ ಸಭೆಯಲ್ಲಿದ್ದ ಹಿರಿಯರ ಮುಖದ ಸ್ಥಿತಿ ಆಗಾಗ ಈ ವಿಸ್ಮಯವನ್ನು ನೋಡಿ ಬದಲಾಗುತ್ತಾ ಬದಲಾಗುತ್ತಾ ಹೋಗುತ್ತದೆ.
ನೆನೆದೆ ನೀನನುಚಿತವನು ಈ ಹೊತ್ತಿನಲಿ ದ್ರುಪದಾತ್ಮಜಯ ದೈವದ ನೆನಹಿನಲಿ ದೂರ ಅಡಗಿತು ಅರೆಬೆಳೆ ಸಾದುದಪಕೀರ್ತಿ ವನಿತೆಯನು ಬಿಡು ಪಾಂಡು ನೃಪನಂದನರ ನೀನೊಲಿದಂತೆ ಮಾಡುವುದು ಅನುನಯವು ನಿನಗೆ ಎಂದು ನುಡಿದನು ವಿದುರ ಕುರುಪತಿಗೆ.
ಆ ಸಂದರ್ಭದಲ್ಲಿ ವಿದುರನು ದುರ್ಯೋಧನನ್ನು ಉದ್ದೇಶಿಸಿ, ನೀನು ಪಾಂಡವರಿಗೆ ಅನುಚಿತವನ್ನೇ ಮಾಡಿದೆ, ಅಹಿತವನ್ನೇ ಮಾಡಿದೆ. ಆದರೂ ದ್ರೌಪದಿಯ ದೈವಸ್ಮರಣೆಯು ನಿನಗೆ ಬರಲಿದ್ದಂತಹ ಆಪಾದನೆಯನ್ನು ತಪ್ಪಿಸಿತು. ನಿನಗೆ ಬರಬಹುದಾಗಿದ್ದ ಅಪಕೀರ್ತಿ ಅರ್ಧದಷ್ಟು ಕಡಿಮೆಯಾಯಿತು. ಈಗ ದ್ರೌಪದಿಯನ್ನು ಬಿಡುಗಡೆ ಮಾಡು. ಪಾಂಡವರ ವಿಷಯದಲ್ಲಿ ನಿನ್ನ ಇಷ್ಟ ಬಂದಂತೆ ನಡೆದುಕೋ, ಇದು ನಿನಗೆ ಸರಿಯಾದದ್ದು ಎಂದು ನುಡಿದನು.